Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸೋಮವಾರ ತುಂಬ ಅದ್ಭುತವಾಗಿರುತ್ತೆ. ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ಅಂದರೆ ನಾವು ಕಾಲಭೈರವನನ್ನು ಪೂಜಿಸುವಂಥ ಹಾಗೂ ಮುಖ್ಯವಾಗಿ ವಾರಾಹಿ ದೇವಿಯನ್ನು ಕೂಡ ಪೂಜಿಸುವಂಥ ದಿನ. ಕಾಲಭೈರವನು ಅಂದರೆ ಶಿವಸ್ವಾಮಿಯ ಮತ್ತೊಂದು ರೂಪ. ಎಲ್ಲ ಶಿವಾಲಯಗಳಲ್ಲೂ ಕೂಡ ನಮಗೆ ಕಾಲಭೈರವನ ಒಂದು ರೂಪ ಅನ್ನೋದು ಇರುತ್ತೆ. ದೊಡ್ಡ ದೊಡ್ಡ ಶಿವಾಲಯಗಳಲ್ಲಿ ನಿಮಗೆ ಸಮಸ್ಯೆಗಳು ಜಾಸ್ತಿ ಇದ್ದಾಗ ಅಷ್ಟಮಿಯ ದಿನ ನಾವು ಮಾಡುವಂಥ ಪರಿಹಾರಗಳಿದೆ ಅಲ್ವಾ, ಅದು ನಮ್ಮ ಕೈ ಹಿಡಿಯುತ್ತೆ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಇದನ್ನು ನಿಜವಾಗಲೂ ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೆ ನೋಡಿ, ಅವರ ಕೋರಿಕೆಗಳು ಮಾತ್ರ ಬೇಗ ತೀರುತ್ತೆ ಸ್ನೇಹಿತರೆ. ಅಷ್ಟೊಂದು ಚೆನ್ನಾಗಿರುವಂಥ ಒಂದು ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ನಿಮ್ಮ ಮನೆಯಲ್ಲೂ ಮಾಡ್ಕೊಳ್ಬಹುದು. ಅಷ್ಟಮಿ ತಿಥಿ ಅಂದಾಗ ದೀಪಾರಾಧನೆಗೆ ತುಂಬ ಶಕ್ತಿ ಅನ್ನೋದು ಇರುತ್ತೆ. ಶಿವಾಲಯಗಳಲ್ಲಿ ನೀವು ಹೇಳಿದೆ ನಾನು ಫಸ್ಟೇ, ಸ್ವಾಮಿಯ ಒಂದು ರೂಪ ಅನ್ನೋದು ಇರುತ್ತೆ. ಅಂದರೆ ಕಾಲಭೈರವನ ಒಂದು ದೇವಸ್ಥಾನಕ್ಕೆ ಏನಾದರೂ ನೀವು ಹೋದರೆ ಆ ದೇವಸ್ಥಾನಗಳಲ್ಲಿ ಏನು ಮಾಡಬೇಕು ಅಂದರೆ, ಕಪ್ಪು ಮೆಣಸು ಬರುತ್ತಲ್ವ, ಬ್ಲ್ಯಾಕ್ ಪೆಪ್ಪರು, ಅದು ಏಳು ಅಥವಾ ಒಂಬತ್ತು ಕಾಳುಮೆಣಸನ್ನು ತಗೊಂಡೋಗ್ಬಿಟ್ಟಿದೆ ದೀಪಕ್ಕೆ ಹಾಕಿಬಿಟ್ಟು ಕೇಳ್ಕೊಂಡು ಬರಬೇಕು. ಶತ್ರುಗಳು ನಾಶ ಆಗ್ತಾರೆ ಸ್ನೇಹಿತರೆ. ಶತ್ರುಗಳು ಅಂದರೆ ತುಂಬ ಜನಕ್ಕೆ ಜೊತೆಯಲ್ಲೇ ಹುಟ್ಟಿರುವಂಥ ಅಣ್ಣ ತಮ್ಮಂದರು ದಾಯಾದಿಗಳಾಗಿರ್ತಾರೆ. ತುಂಬ ನಾವು ನಿಯತ್ತಾಗಿದ್ವಿ, ನಮ್ಮ ಸಮಸ್ಯೆಗಳು ನಮಗೆ ಇರಲಿ, ಅವ್ರಿಗೇನು ಮೋಸ ಮಾಡೋದು ಬೇಡ ಅಂತಂದ್ಬಿಟ್ಟು. ಆದರೆ ನಮಗೆ ತುಂಬ ಮೋಸ ಮಾಡಿಬಿಟ್ಟಿದ್ದಾರೆ. ಒಂದು ಪ್ರಾಪರ್ಟಿ ವಿಚಾರಗಳಲ್ಲಿ, ದುಡ್ಡು ಕಾಸಿನ ವಿಚಾರಗಳಲ್ಲಿ, ಬಿಸ್ನೆಸ್ಸಲ್ಲಿ ನಮಗೆ ಎಷ್ಟೊಂದು ಅನ್ಯಾಯ ಮಾಡಿದ್ದಾರೆ ಅಂತಂದ್ಬಿಟ್ಟು ನಮ್ಗನ್ಸುತ್ತೆ ನೋಡಿ. ಅಂತಹ ಸಮಯಗಳಲ್ಲಿ ನೀವು ಈ ರೀತಿಯ ದೀಪಾರಾಧನೆ ಅಂದರೆ ಕೂಷ್ಮಾಂಡ ದೀಪಾರಾಧನೆ ಮಾಡಬಹುದು ಅಥವಾ ಕಾಳುಮೆಣಸಿನ ದೀಪ ಹಚ್ಚಬಹುದು. ಈ ಎರಡರಲ್ಲಿ ಒಂದನ್ನು ಮಾಡಿದ್ರೂ ಕೂಡ ಅಷ್ಟೇ ಶಕ್ತಿ ಅನ್ನೋದು ಇರುತ್ತೆ. ತುಂಬ ಬಲ ಕೊಡುವಂಥದ್ದು, ನಿಮಗೆ ಆತ್ಮಸ್ಥೈರ್ಯ ಕೊಡುವಂಥದ್ದು. ನಾವು ಭಯ ಪಟ್ಕೊಂಡು ದಿನವನ್ನು ಕಳೀತಾ ಇರ್ತೀವಿ ನೋಡಿ, ನಾಳೆ ಏನಪ್ಪ ನಾಳೆ ಏನಪ್ಪ ಏನಾಗಬಹುದು ಅಂತಂದ್ಬಿಟ್ಟು. ಅದು ಎಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಬೀಳುತ್ತೆ ಸ್ನೇಹಿತರೆ. ನೀವು ಏನಾದರೂ ಈ ದೇ ಈ ದೀಪಾರಾಧನೆಗಳನ್ನು ಮಾಡಿಕೊಂಡ್ರೆ ಮನೆಯಲ್ಲೂ ಕೂಡ ಅಷ್ಟಮಿಯ ದಿನ ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹಾಗೆ ನಾನು ಫಸ್ಟೇ ತಿಳಿಸಿದೆ, ಬಿಸ್ನೆಸ್ಸು, ಕೆಲಸ, ಪ್ರಾಪರ್ಟಿ, ಆಸ್ತಿ, ಅಂತಸ್ತು, ಒಡವೆಗಳು, ಇದಕ್ಕೆಲ್ಲವೂ ಕೂಡ ಏನೋ ಸಮಸ್ಯೆಗಳು ಜಾಸ್ತಿ ಇದೆ. ಯಾವುದೋ ಒಂದು ರೂಪದಲ್ಲಿ ಯಾರಿಗೋ ಒಬ್ರಿಗೆ, ಸ್ನೇಹಿತರಿಗೆ, ಬಂಧು ಬಳಗಕ್ಕೆ ಕೊಟ್ಬಿಟ್ಟಿರ್ತೀರ ಒಡವೆಗಳನ್ನ, ಅವರು ಮತ್ತೆ ಕೊಟ್ಟಿರೋದಿಲ್ಲ ನಿಮಗೆ ವಾಪಸ್ಸು. ಕೇಳ್ತಾ ಇರ್ತೀರ, ಸರಿಯಾಗಿ ಕೊಟ್ಟಿರೋದಿಲ್ಲ. ಅಥವಾ ದುಡ್ಡು ಕೊಟ್ಟಿರ್ತೀರ, ಸರಿಯಾದಂಥ ಸಮಯಕ್ಕೆ ಕೊಟ್ಟಿರೋದಿಲ್ಲ. ಮನೆಯಲ್ಲಿ ಕೆಲಸ ಮಕ್ಕಳಿಗೆ ಹುಡುಕ್ತಾ ಇರ್ತೀರ, ಸರಿಯಾದಂಥ ಕೆಲಸ ಸಿಗ್ತಾ ಇರೋದಿಲ್ಲ. ಬಿಸ್ನೆಸ್ ಮಾಡ್ಕೊಳ್ಬೇಕು ಅಂದ್ಕೊಂಡಿರ್ತೀರ, ಮನೆ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಈ ಥರ ಕಷ್ಟಗಳು ಜಾಸ್ತಿ ಇದ್ದಾಗ ನೀವು ಏನು ಮಾಡಬೇಕು ಅಂದರೆ, ದಾಸವಾಳದ ಗಿಡದಲ್ಲಿ ನೀವು ಕೇಳಿಕೊಂಡು ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು, ಪ್ರಕೃತಿ ಅನ್ನೋದು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಇರುವಂಥದ್ದು. ನಾವು ಕೇಳಿಕೊಂಡು ನಮಸ್ಕಾರ ಮಾಡಿ ಒಂದು ಎಲೆಯನ್ನು ತಗೊಳ್ಬೇಕು. ಇದರಲ್ಲಿ ಡಸ್ಟನ್ನು ಕ್ಲೀನಾಗಿ ಒರೆಸ್ಬಿಟ್ಟು ನೀವು ಬೇಳೆ ಇರುತ್ತಲ್ವ, ಅಂದರೆ ಮೈಸೂರು ಬೇಳೆ ಅಂತ ಬರುತ್ತೆ, ಅದನ್ನು ಸ್ವಲ್ಪ ಇಟ್ಬಿಟ್ಟು ಸ್ವಲ್ಪ ನೀವು ಒಂದು ತುಂಡು ಬೆಲ್ಲವನ್ನು ಇಡಬೇಕು. ಈ ಬೇಳೆ ನಮ್ಮ ಎಷ್ಟೋ ಗ್ರಹಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಆ ಗ್ರಹಗಳ ದೋಷದಿಂದ ನಾವು ಯಾವ ಥರ ನಿವಾರಣೆ ಹೊಂದಬೇಕು, ನಮಗೆ ಯಾವ ಥರ ಸಮಸ್ಯೆ ಬಗೆಹರಿಸ್ಕೊಳ್ಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ದರೆ ಇದು ತುಂಬ ಒಳ್ಳೆಯದು. ಇದನ್ನು ಬೇಳೆಕಾಳನ್ನು ಅಂದರೆ ನೀವು ಸ್ವಲ್ಪ ಅದನ್ನು ಮೈಸೂರು ಬೇಳೆ, ಸ್ವಲ್ಪ ಬೆಲ್ಲ ಇವೆರಡನ್ನು ತಗೊಂಡೋಗ್ಬಿಟ್ಟಿದೆ ನೀವು ಶಿವಾಲಯದಲ್ಲಿ ಎಲ್ಲಾದರೂ ಇಟ್ಬಿಟ್ಟು ಬರಬೇಕು. ಆ ಪ್ರಾಂಗಣದಲ್ಲಿ ಇಟ್ಟು ಬಂದರೆ ಸಾಕು, ಎಷ್ಟೋ ಸೂಕ್ಷ್ಮ ಜೀವಿಗಳು, ಚಿಕ್ಕ ಚಿಕ್ಕ ಜೀವರಾಶಿಗಳು ಅದನ್ನು ತಿಂದು ನಿಮ್ಮ ಕಷ್ಟಗಳನ್ನು ದೂರ ಮಾಡುತ್ತೆ, ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡುತ್ತೆ ಸ್ನೇಹಿತರೆ. ಅಷ್ಟೊಂದು ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರ ಬಂದು ಇದು ನಮ್ಮ ಮನೆಯಲ್ಲೇ ಮಾಡಿಕೊಳ್ಳುವಂಥದ್ದು. ಸೇಮ್ ನೀವು ಒಂದು ದಾಸವಾಳದ ಎಲೆಯನ್ನು ತಗೊಳ್ಳಿ, ಒಂದು ತುಂಡು ಬೆಲ್ಲವನ್ನು ತಗೊಂಡು ಐದು ಅಥವಾ ಏಳು ಏಲಕ್ಕಿಯನ್ನು ಅದರಲ್ಲಿ ಇಟ್ಬಿಟ್ಟು ನಿಮ್ಮ ಸಮಸ್ಯೆಗಳನ್ನು, ದುಡ್ಡು ಕಾಸಿನ ಸಮಸ್ಯೆಗಳನ್ನು ಅಥವಾ ನಿಮ್ಮ ಕಷ್ಟಗಳನ್ನು ಹೇಳಿಕೊಂಡು ಅದು ಪರಿಹಾರ ಆಗಬೇಕು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕು. ಇದನ್ನು ಕೇಳಿಕೊಂಡು ದೇವ್ರ ಮನೆಯಲ್ಲೇ ಇಟ್ಬಿಟ್ಟು ತದನಂತರ ಒಂದು half an hour one hour ಇದನ್ನು ಇಟ್ಬಿಟ್ಟು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯ ಹತ್ತಿರನೇ ಎಲ್ಲಾದರೂ ಗಿಡಗಳ ಹತ್ರ ಆಗಿರಬಹುದು ಅಥವಾ ಕಾಂಪೌಂಡು, ನಿಮ್ಮ ಮನೆ ಮೇಲೆ, ಟೆರೇಸ್ ಮೇಲೆ ಎಲ್ಲಾದರೂ ಇಡಬಹುದು ಸ್ನೇಹಿತರೆ. ಇದನ್ನು ಈ ಥರ ಇಟ್ಟಾಗ ಏನಾಗುತ್ತೆ ಅಂದರೆ, ಸೇಮ್ ಇರುವೆಗಳು ಆ ಒಂದು ಬೆಲ್ಲವನ್ನು ತಿಂದುಕೊಂಡು ಹೋಗುತ್ತೆ. ಏಲಕ್ಕಿ ತಿಂದರೂ ತಿನ್ನಬಹುದು, ಹಾಗೆ ಬಿಟ್ಟರೂ ತೊಂದರೆ ಇಲ್ಲ. ಈ ರೀತಿ ಸೋಮವಾರದ ದಿನಗಳಲ್ಲಿ ಶಿವಸ್ವಾಮಿಗೋಸ್ಕರ ನಾವು ಮಾಡಿಕೊಂಡಾಗ ನಮ್ಮ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ ಅನ್ನೋದು ಕೂಡ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವಂಥದ್ದು. ಅದರ ಜೊತೆ ಅಷ್ಟಮಿ ಬಂದಿದೆ. ಅಷ್ಟಮಿ ಅನ್ನೋದು ನಾನು ಮೊದಲೇ ಹೇಳಿದೆ, ತುಂಬ ಶಕ್ತಿ ಹೊಂದಿರುವಂಥದ್ದು, ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ದೀಪಾರಾಧನೆ ಮಾಡಿಕೊಂಡ್ರು ಕೂಡ ಆ ದಿನ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ದೀಪಾರಾಧನೆ ಮಾಡಬೇಕು ಅಂದರೆ ಕೆಲವೊಬ್ಬರು ಎಲ್ಲ ವಸ್ತುಗಳನ್ನು ಕೂಡ ಒಂದೇ ಸರಿ ನಾವು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೇನೋ ಅಂತ ಅಂದ್ಕೊಳ್ತಾರೆ. ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಒಂದೊಂದು ಸಮಸ್ಯೆಗೂ ಕೂಡ ಒಂದೊಂದು ವಸ್ತು ಅನ್ನೋದು ಕೆಲಸ ಮಾಡುತ್ತೆ. ಏಲಕ್ಕಿಗಳನ್ನು ನಾವು ಹಾಕಿದಾಗ ತುಂಬ ಇಷ್ಟ ಸ್ವಾಮಿಗೆ. ಆ ಏಲಕ್ಕಿ ಸುಗಂಧ ಭರಿತವಾಗಿರುತ್ತೆ. ನಮಗಿರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸಿ ದುಡ್ಡು ಕಾಸಿಗೆ ಮುಖ್ಯವಾಗಿ ಸ್ನೇಹಿತರೆ, ಹಣದ ಸಮಸ್ಯೆಗಳು ಜಾಸ್ತಿ ಕಾಡ್ತಾ ಇದೆ ಅಂತ ಹೇಳಿದ್ರೆ ಅಂಥವರು ಏಲಕ್ಕಿಯನ್ನು ದೀಪಾರಾಧನೆ ಅಂದರೆ ದೀಪ ಹಚ್ಚಿದಾಗ ಹಾಕಿ ಒಂದು ಅಥವಾ ಎರಡನ್ನು ಹಾಕಬಹುದು. ಈ ರೀತಿ ಅಷ್ಟಮಿಯ ದಿನ ಸಂಜೆ ಸಂಧ್ಯಾಕಾಲದಲ್ಲಿ ಮಾಡಿಕೊಂಡಾಗ ನಮಗೆ ಬಹಳ ಉಪಯೋಗ ಆಗುವಂಥ ಪರಿಹಾರಗಳು, ನಮ್ಮ ಸಮಸ್ಯೆಗಳನ್ನು, ಮಾನವ ಜೀವನದಲ್ಲಿ ಬರುವಂಥ ಕಠಿಣ ಸಮಸ್ಯೆಗಳು ಕೂಡ ಹೋಗಲಾಡಿಸುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ಇವುಗಳನ್ನು ತಪ್ಪದೆ ನೀವು ಅಷ್ಟಮಿ ದಿನ ಆಗಿರೋದ್ರಿಂದ ಮಾಡ್ಕೊಳ್ಳಿ. ಇನ್ನು ನಮಗೆ ಅಕ್ಕ ಶಿವಾಲಯಗಳಲ್ಲಿ ಎಲ್ಲಿ ಆ ಒಂದು ದೇವಸ್ಥಾನ ಇದೆ ಅಂತ ನಮಗೆ ಸರಿಯಾಗಿ ಗೊತ್ತಿಲ್ಲ, ಕೂಷ್ಮಾಂಡ ದೀಪವನ್ನು ಬೇರೆ ಥರ ಮಾಡ್ಕೊಳ್ಬಹುದಾ ಅಂತ ಕೂಡ ಕೆಲವೊಬ್ಬರು ಕೇಳ್ತಾರೆ. ಅದನ್ನು ನಾವು ಮನೆಯ ಹತ್ರ ಕೂಡ, ಅಂದರೆ ಮನೆಯ ಹೊಸ್ತಿಲ ಹತ್ರ ಕೂಡ ಅಷ್ಟಮಿಯ ದಿನ ಹಚ್ಚಬಹುದು ಸ್ನೇಹಿತರೆ. ಕೂಷ್ಮಾಂಡ ದೀಪಾರಾಧನೆ ಅಂದರೆ ಬೂದುಗುಂಬಳಕಾಯಿಯನ್ನು ತಗೊಂಡು ಬಂದು ನೀವು ಕಟ್ ಮಾಡಿ ದೀಪಾರಾಧನೆ ಮಾಡುವಂಥದ್ದು. ಆ ಥರ ಮಾಡಿದ್ರೆ ಮಾತ್ರ ಕಠಿಣ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಎಷ್ಟೋ ಜನಕ್ಕೆ ಖುಷಿಯನ್ನು ಕೊಡುವಂಥ, ಸಂತೋಷವನ್ನು ಕೊಡುವಂಥ ಈ ದೀಪಾರಾಧನೆ ಅಷ್ಟಮಿ ಸೋಮವಾರ ಹಾಗೂ ಶಿವಸ್ವಾಮಿಗೆ ಇಷ್ಟವಾದಂಥ ಒಂದು ದಿನ ಅಂತ ಹೇಳ್ತೀನಿ. ಇಷ್ಟೆಲ್ಲ ಕೂಡ ನಮಗೆ ಒಂದೇ ಸಾರಿ ಕೂಡಿ ಬಂದಿರೋದ್ರಿಂದ ಆ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ, ಡಬಲ್ ಇರುತ್ತೆ. ನೀವು ಮನೆ ಹತ್ರ ಆದರೂ ಮಾಡ್ಕೊಳ್ಬಹುದು, ಕಾಲಭೈರವ ದೇವಸ್ಥಾನದಲ್ಲಾದರೂ ಮಾಡಿಕೊಂಡು ಬರಬಹುದು. ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಬೇಕು ಅಷ್ಟೇ. ಇದನ್ನು ಮಾಡಿಕೊಂಡು ತದನಂತರ ನೀವು ಮನೆ ಹತ್ರ ಏನಾದರೂ ಮಾಡಿದರೆ ಅದನ್ನು ತಗೊಂಡೋಗಿ ಯಾರು ತುಳಿದೇ ಇರುವ ಕಡೆ ಹಾಕಬೇಕು. ಆ ದೀಪಾರಾಧನೆ ನಾವು ಹಚ್ಚಿರ್ತೀವಲ್ವ ಆ ಕುಂಬಳಕಾಯಿ, ಅದನ್ನು ತಗೊಂಡೋಗ್ಬಿಟ್ಟು ಗಿಡಗಳ ಹತ್ರ, ಹಸಿರು ಗಿಡಗಳ ಹತ್ರ ದೂರದ ಪ್ರದೇಶದಲ್ಲಿ ಸ್ವಲ್ಪ ದೂರದಲ್ಲಿ ಹಾಕ್ಬಿಟ್ಟು ಬಂದಾಗ ಆ ಸಮಸ್ಯೆಗಳು ದೂರ ಆಗಿಬಿಡುತ್ತೆ. ಈ ಥರ ಮಾಡ್ಕೊಂಡು ನೋಡಿ, ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಒಂದೇ ಸರಿ ಹೋಗುತ್ತೆ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.